ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅವಕಾಶವನ್ನ ದೂರುದಾರ ಪಡ್ಕೊಂಡಿದ್ದು, ಜಿಲ್ಲಾ ನ್ಯಾಯಾಧೀಶರ ಕಮಿಟಿ ಕೂಡ ಅವಕಾಶ ಕೊಟ್ಟಿದೆ. ದೂರುದಾರ ಎಲ್ಲಿ ಬೇಕಾದ್ರೂ ಉಳ್ಕೊಳ್ಬಹುದು, ಫೋನ್ ಬಳಸಬಹುದು, ಯಾರನ್ನಾದ್ರೂ ಭೇಟಿಯಾಗಬಹುದು. ಫೋನ್ ಡೀಟೇಲ್, ಭೇಟಿಯಾದವರ ಬಗ್ಗೆ ಪೊಲೀಸರು ನಿಗಾ ಇಡ್ತಾರೆ. ಎಲ್ಲಾ ದಾಖಲೆಯನ್ನ ಕೂಡ ಪೊಲೀಸರು ಮಾನಿಟರಿಂಗ್ ಮಾಡ್ತಾರೆ. ದೂರುದಾರನಿಗೆ ನಾಲ್ಕು ಮಂದಿ ಪೊಲೀಸರ ಭದ್ರತೆಯನ್ನು ಕೂಡ ಕೊಡಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ರಿಪೋರ್ಟರ್ ಅಶೋಕ್ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ಇನ್ನೂ ಕೂಡ ಎಸ್ ಐ ಟಿ ತಂಡ ಆ ಶೋಧ ನಡೆಯುವಂತಹ ಜಾಗಕ್ಕೆ ಹೋಗಿಲ್ಲ, ಯಾಕಂದ್ರೆ ದೂರುದಾರ ಎಸ್ ಐ ಟಿ ಕಚೇರಿಗೆ ಬಂದಿಲ್ಲ ಅಂತದ್ದು. ಆದ್ರೆ ಇದರ ಮಧ್ಯೆ ಆ ದೂರುದಾರನಿಗೆ ಕೊಟ್ಟಿರುವಂತಹ ಈ ಸ್ಪೆಷಲ್ ಪ್ರೊಟೆಕ್ಷನ್ ಏನಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ? ಆತ ಬಂದಿದಾರಾ ಈಗಾದ್ರೂ ಎಸ್ ಐ ಟಿ ಕಚೇರಿಯ ಬಳಿಯಲ್ಲಿ? ಏನ್ ಡೀಟೇಲ್ಸ್ ಇದೆ?
ಪ್ರತಿಮಾ, ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಒಂಬತ್ತನೇ ದಿನದ ಉತ್ಖನನ ಕಾರ್ಯಾಚರಣೆ ನಡೆಸಬೇಕಾಗಿತ್ತು. ಆದರೆ ಇನ್ನೂ ಕೂಡ ಈ ಸಾಕ್ಷ್ಯ ದೂರುದಾರ, ಅನಾಮಿಕ ಸಾಕ್ಷ್ಯ ದೂರುದಾರ ಇನ್ನೂ ಕೂಡ ಎಸ್ ಐ ಟಿ ಕಚೇರಿಗೆ ಬಂದಿಲ್ಲ. ಯಾವಾಗಲೂ ಅಂದ್ರೆ ಈ ಹಿಂದಿನ ತನಿಖಾ ಪ್ರಕ್ರಿಯೆಗಳನ್ನು ನೋಡೋದಾದ್ರೆ ಆತನ ಪರ ವಕೀಲರು ಆತನನ್ನು ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆ ಸುಮಾರಿಗೆ ತಮ್ಮ ಖಾಸಗಿ ವಾಹನದಲ್ಲಿ ಕರ್ಕೊಬಂದು ಎಸ್ ಐ ಟಿ ಬೆಳ್ತಂಗಡಿಯಲ್ಲಿರ್ತಕ್ಕಂಥ ಎಸ್ ಐ ಟಿ ಕಚೇರಿಗೆ ತಂದು ಬಿಡ್ತಾ ಇದ್ರು. ಅದಾದ ಬಳಿಕ ಎಸ್ ಐ ಟಿ ಅಧಿಕಾರಿಗಳ ತಂಡ ಆತನನ್ನು ಕರ್ಕೊಂಡು ಹೋಗಿ ಎಲ್ಲಿ ಆತ ಗುರುತಿಸಿದಂಥ ಸ್ಥಳ ಇದೆ ಅಲ್ಲಿ ಉತ್ಖನನ ಕಾರ್ಯವನ್ನು ಮಾಡ್ತಾ ಇದ್ರು. ಇವತ್ತು ಕೂಡ ಏನು S I T S P ಆಗಿರ್ತಕ್ಕಂಥ ಜಿತೇಂದ್ರ ದಯಾಮ ಅವರು ಕೂಡ ಬೆಳಿಗ್ಗೆ ಒಂಬತ್ತು ಮುಕ್ಕಾಲಕ್ಕೆ ಬಂದಿದ್ರು. ಅದಾದ ಬಳಿಕ ಎ ಸಿ ಅವರು ಬಂದರು. ಇದರ ಜೊತೆಗೆ ಕಂದಾಯ ಇಲಾಖೆ, ಫೋರೆನ್ಸಿಕ್, ತಹಶೀಲ್ದಾರ್ ಎಲ್ಲರೂ ಕೂಡ ಅಧಿಕಾರಿಗಳು ಆಗಮಿಸಿ ಈಗ ಎಸ್ ಎಸ್ ಐ ಟಿ ಆಫೀಸ್ನಲ್ಲಿ ರೆಡಿ ಇದ್ದಾರೆ. ಆದರೆ ಈಗ ಗಂಟೆ ಹನ್ನೆರಡು ಹದಿನೈದು ಆದರೂ ಕೂಡ ಇನ್ನೂ ಕೂಡ ಸಾಕ್ಷ್ಯ ದೂರುದಾರ ಬಂದಿಲ್ಲ. ಆತನ ಪರ ವಕೀಲರು ಆತನನ್ನು ಕರ್ಕೊಂಡು ಬಂದಿಲ್ಲ. ಹೀಗಾಗಿ ಆತನ ನಡೆ ತೀವ್ರ ಕುತೂಹಲಕ್ಕೆ ಕಾರಣ ಆಗಿರ್ತಕ್ಕಂಥ ಮತ್ತು ಇವತ್ತಿನ ಕಾರ್ಯಾಚರಣೆ ಎಸ್ ಐ ಟಿ ಕಾರ್ಯಾಚರಣೆ ಕೂಡ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ಕೂಡ ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಇನ್ನೊಂದು ಪ್ರಮುಖ ಅಂಶ, ಆತನನ್ನು ಎಸ್ ಐ ಟಿಗೆ ಸುಪರ್ದಿಗೆ, ಅಂದ್ರೆ ಈ ತನಿಖಾ ಹಂತದಲ್ಲಿ ಆತನನ್ನು ಎಸ್ ಐ ಟಿಯ ಸುಪರ್ದಿಗೆ ಕೊಡಬೇಕು ಅಂತೇಳಿ ಗ್ರಾಮಸ್ಥರೊಬ್ರು ಎಸ್ ಐ ಟಿಗೆ ದೂರು ಅರ್ಜಿಯನ್ನು ಸಲ್ಲಿಸಿದ್ರು. ಅಂದ್ರೆ ಇದು ಗಂಭೀರವಾದಂತಹ ಪ್ರಕರಣ ಆಗಿರೋದ್ರಿಂದಾಗಿ ತನಿಖಾ ಹಂತದಲ್ಲಿ ಆತನನ್ನು ಹೊರಗೆ ಬಿಟ್ಟು ಕಳಿಸ್ಬಾರ್ದು, ಯಾವುದೇ ಖಾಸಗಿ ವ್ಯಕ್ತಿ ಇರ್ಬೋದು ಅಥವಾ ಲಾಯರ್ ಜೊತೆ ಆತನನ್ನು ಕಳಿಸ್ಕೊಳ್ಬಾರ್ದು. ಆತನನ್ನು ಎಸ್ ಐ ಟಿಯ ತನ್ನ ಸುಪರ್ದಿಗೆ ಪಡೆದು ಆತನನ್ನು ವಿಚಾರ ಅಂದ್ರೆ ದಿನದ ಪ್ರಕ್ರಿಯೆ ಮುಗಿದ ಬಳಿಕ ಆ ಎಸ್ ಐ ಟಿ ಎಲ್ಲಿ ಸೂಚಿಸುತ್ತೆ ಅಲ್ಲೇ ಆತನಿಗೆ ವಾಸ್ತವ್ಯ ಹೂಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಈ ಬಗ್ಗೆ ಕ್ರಮ ವಹಿಸಬೇಕು ಅಂತೇಳಿ ದೂರುದಾರ ಶ್ಯಾಮ್ ಸುಂದರ್ ಎನ್ನುವರು ಎಸ್ ಐ ಟಿಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಒಂದು ಹಿಂಬರವನ್ನು ನೀಡಿದ್ದಾರೆ. ಈ ಬಗ್ಗೆ ತಮ್ಮ ದೂರು ಅರ್ಜಿಯನ್ನು ಪರಿಶೀಲನೆ ಮಾಡಿದೆ ಮತ್ತು ಇದನ್ನು ಸ್ಥಳೀಯ ಪೊಲೀಸ್ ಠಾಣೆ ಗಮನಕ್ಕೆ ತನ್ನಿ ಎನ್ನುವಂಥದ್ದು ಹೇಳಿದ್ದಾರೆ. ಆದ್ರೆ ಈ ನಡುವೆ ಇನ್ನೊಂದು ಬೆಳವಣಿಗೆ ಇರತಕ್ಕಂಥದ್ದು ಗಮನಿಸಬೇಕಾದ ಅಂಶ ಏನು ಅಂತಂದ್ರೆ, ಆತ ಇಲ್ಲಿ ಈ ಅನಾಮಿಕ ದೂರುದಾರ ಎಂದನೇ ಆತ ಶವ ಹೂತಿಟ್ಟಿರೋದಾಗಿ ಹೇಳಿಕೆ ನೀಡುವುದಕ್ಕೂ ಮೊದಲು ಆತ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ನಡಿ ಒಂದು ಅವಕಾಶವನ್ನು ಪಡ್ಕೊಂಡಿರುವಂಥದ್ದು, ನ್ಯಾಯಾಲಯಕ್ಕೆ ಹೋಗಿ ಈ ಒಂದು ಅವಕಾಶವನ್ನು ಪಡ್ಕೊಂಡಿರುವಂಥದ್ದು. ಈ ಅವಕಾಶದಡಿ ಅಂದ್ರೆ ಇಲ್ಲಿನ ಜಿಲ್ಲಾ ನ್ಯಾಯಾಧೀಶರ ಕಮಿಟಿ ಈ ಒಂದು ಅವಕಾಶವನ್ನು ಅಪ್ರೂವ್ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಸ್ಕೀಮ್ನ ಅವಕಾಶದಡಿ ಏನೇನು ಅವಕಾಶ ಆತನಿಗೆ ಇದೆ ಎಂಬುದನ್ನು ನೋಡೋದಾದ್ರೆ ಆತನಿಗೆ ಎಲ್ಲಿ ಬೇಕಾದರೂ ವಾಸ್ತವ್ಯ ಹೂಡುವುದಕ್ಕೆ ಅವಕಾಶ ಇದೆ. ಆತ ಸ್ವತಂತ್ರನಿದ್ದಾನೆ ಮತ್ತು ಆತನಿಗೆ ಪ್ರೊಟೆಕ್ಷನ್, ಭದ್ರತೆಯನ್ನು ನೀಡೋದಕ್ಕೆ ನಾಲ್ಕು ಮಂದಿ ಪೊಲೀಸರ ನಿಯೋಜನೆ ಕೂಡ ಆಗುತ್ತೆ. ಇದರ ಜೊತೆ ಆತ ಯಾರನ್ನು ಕೂಡ ಭೇಟಿಯಾಗ್ಬೋದು ಮತ್ತು ಫೋನ್ ಅನ್ನು ಕೂಡ ಯೂಸ್ ಮಾಡ್ಕೋಬಹುದು. ಆದ್ರೆ ಇದೆಲ್ಲವನ್ನು ಕೂಡ ಪೊಲೀಸರು ಮಾನಿಟರಿಂಗ್ ಮಾಡ್ತಾ ಇರ್ತಾರೆ. ಆತ ಯಾರ ಜೊತೆ ಮಾತಾಡ್ತಾನೆ ಮತ್ತು ಫೋನಲ್ಲಿ ಆತ ಏನು ಏನು ಯಾರ ಜೊತೆ ಎಲ್ಲ ಮಾತಾಡ್ತಾನೆ ಅದೆಲ್ಲವನ್ನು ಕೂಡ ಪೊಲೀಸರು ಮಾನಿಟರಿಂಗ್ ಮಾಡ್ತಾರೆ. ಆದ್ರೆ ಆತನಿಗೆ ಅವಕಾಶ ಇದೆ, ಆತ ಎಲ್ಲಿ ಬೇಕಾದ್ರೂ ಕೂಡ ವಾಸ್ತವ್ಯ ಹೂಡ್ಬೋದು. ಹೀಗಾಗಿ ಈಗಾಗಲೇ ಗ್ರಾಮಸ್ಥರು ನೀಡಿರ್ತಕ್ಕಂಥ ದೂರು ಅರ್ಜಿ ಎಂದೆ ಅದರಲ್ಲಿ ಅವರು ಒತ್ತಾಯ ಮಾಡಿರ್ತಕ್ಕಂಥ ಎಸ್ ಐ ಟಿ ತನ್ನ ಸುಪರ್ದಿಗೆ ವಹಿಸ್ಕೊಳ್ಬೇಕು ಅಂತ ಹೇಳಿ.
Right,
ಆದ್ರೆ ಆತ ಮೊದಲೇ ನ್ಯಾಯಾಲಯಕ್ಕೆ ಹೋಗಿ ಈ ಒಂದು ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ನಡಿ ಅವಕಾಶ ಪಡ್ಕೊಂಡಿರೋದ್ರಿಂದ ಆತನಿಗೆ ಎಲ್ಲಿ ಬೇಕಾದ್ರೂ ಕೂಡ ಉಳ್ಕೊಳ್ಳುವಂತ ಅವಕಾಶ ಇದೆ. ಸೊ ಇನ್ನೇನು ಕೆಲವೇ ಹೊತ್ತಲ್ಲಿ ಬರ್ಬೋದು ಎನ್ನುವಂತ ನಿರೀಕ್ಷೆ ಇದೆ. ಸೊ ಕೆಲವೇ ಹೊತ್ತಿನಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಕೂಡ ಉತ್ತರ ಸಿಗ್ಲಿಕ್ಕಿದೆ. ಪ್ರತಿಮಾ.
thank you Ashok, thank you Prithvi ತಮ್ಮೆಲ್ಲ ಮಾಹಿತಿಗೆ.